ಇಂಥ ಹೋಟೆಲದೊಳಗೂ ಕೂಡ ಇಂಥ ಜನಗಳ ಮಧ್ಯದಲ್ಲಿನೂ ಕೂಡ ಪತಿವ್ರತ ಧರ್ಮವನ್ನು ಪಾಲಿಸ್ತಾ ಇದೆಯಲ್ಲ, ನಿನ್ನಂಥ ಸ್ತ್ರೀಯನ್ನು ನೋಡಿ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದ, ಅದಕ್ಕೆ ನಮಸ್ಕಾರ ಮಾಡೀನಿ ಅಂತ. ಹಂಗಂದ್ರೆ ಏನು ತಮ್ಮ ಅಂದ್ಲಕ್ಕಿ. ಹಂಗಂದ್ರೆ ಏನು ಅಂದಾಗ ಅವಾಗ ಆ ಸಪ್ಲೈಯರ್ ಹೇಳ್ತಾನೆ, ಹೊಟ್ಟೆ ಹಸಿದ ಮುಖ ಈಟ ಆಗ್ಯದೆ, ಮಸಾಲೆ ದಾಸೆ ಯಾರಿ ಹೊಂಟದ, ಆದರೂ ಗಂಡನ ಉಣಿಸಲಾರ್ದ ನೀ ಉಣ್ಣಾಕ ತಯಾರಿಲ್ಲಲ್ಲ, ನೀ ಎಷ್ಟು ಚಲೋ ಅದಿ ಅಂದಾಗ ಹುಚ್ಚ ತಪ್ಪು ತಿಳ್ಕೊಂಡಿನಿ ಅಂದ್ಲಕ್ಕಿ. ತಪ್ಪು ತಿಳ್ಕೊಂಡಿ ನೀನು, ನಾನು ಇವ ಉಂಡು ನನಗೆ ಕೊಡಬೇಕಾದ್ರೆ ನಾ ಇವನ ಮುಖ ನೋಡಿ ಕೂತಿಲ್ಲ, ಆದರೆ ಇದು ಕುಂತದ ನೋಡು, ಇದು ಬಡ ಬಡ ತಿಂದು ಕೊಡುವಲ್ದು, ಇಬ್ಬರು ನೋಡು ಹಲ್ಲಿನ ಸಟ್ಟ ಒಂದಾದ, ರೊಕ್ಕ ಇಲ್ದಕ್ಕೆ ಇಬ್ಬರು ನೋಡು ಹಲ್ಲಿನ ಸಟ್ಟ ಒಂದ ಮಾಡಿಸಿವಿ, ಅವ ತಿಂದು ಕೊಟ್ಟ ಮೇಲೆ ನಾ ಹಾಕೋಬೇಕು, ಹಾಕೊಂಡ ಮೇಲೆ ನಾ ತಿನ್ಬೇಕು, ಅದಕ್ಕೆ ಕೂತೀನಿ ಅಂದ್ಲಕ್ಕಿ. ಎಲ್ಲಿ ಪತಿವ್ರತ ಧರ್ಮ ತಂದಿ? ನಾನು ಒಂದು ಕೇಳ್ತೀನಿ ಅವು ನಿಮಗೆ. ನಮ್ಮ ತಾಯಂದಿರೇ, ನಾನು ಹೋದ ವರ್ಷ ಬರಲಿಲ್ಲ, ಅನಿವಾರ್ಯ ಕಾರಣ ಬೇರೆ ಕಡೆ ಹೋಗಿದ್ವಿ. ಈಗ ದಿಂಗಾಲೇಶ್ವರಪ್ಪಗಳು ಬರ್ತಾರಲ್ಲ, ಅವರು ನಮ್ಮದು ಅಲ್ಲಿ ಮುಷಿಗೇರಿ ಕಾರ್ಯಕ್ರಮ ಇರೋದಕ್ಕೆ ನಾ ಬರಲಿಲ್ಲ. ಈಗ ನೀವು ನೋಡಕತ್ತೀರಲ್ಲ, ನಾನು ಒಂದು ಮಾತು ಕೇಳ್ತೀನಿ ನಮ್ಮ ತಾಯಿಯಂದಿರಿಗೆ, ಒಟ್ಟ ನೀವು ಏನು ಹೇಳಬೇಡ್ರಿ, ಕೈ ಎತ್ತಿರಿ ಸಾಕು ನನಗೆ. ಎದ್ದು ಕೂಡಲೇ ನಿಮ್ಮ ಗಂಡನ ಪಾದಕ್ಕೆ ಯಾರು ನಮಸ್ಕಾರ ಮಾಡ್ತೀರಿ ಕೈ ಎತ್ತಿ ಬಿಡ್ರಿ. ಒಬ್ಬರ ಕಾಲರ್ ತಿರ್ದಿರೇನು? ಹೋಗಲಿ, ಈ ನಾಳೆಯಿಂದರ ನೀವು ನಮಸ್ಕಾರ ಮಾಡ್ತೀನಿ ನನ್ನ ಕೈ ಎತ್ತಿರಿ. ಒಬ್ಬರೇ ಅವ್ರ ಅಣ್ಣನ ಬಳಗದವ್ರು ಎಟ್ ನಿಮ್ಮನ್ನು ಬಿಡಂಗಿಲ್ಲ, ನಾನು ನಿಮ್ಮನ್ನು ಬಿಟ್ಟು ಕೊಡಲ್ಲ ನೀವು ತಾಯಿ ಅಂದರೆ. ನಮ್ಮ ಮಗಳು ಬಂಗಾರ ಗಿಂಡಿ ಬಾಯಾಗ ಬಂದೇದುಂಡಿ, ನಿಮ್ಮನ್ನು ಬಿಟ್ಟು ಕೊಡಲ್ಲ. ಅವ್ರಿಗೆ ಭಾಳ ಖುಷಿಯಾಗೈತಿ. ಅಮ್ಮವ್ರು ಚಲೋ ಹೇಳಿದ್ರೆ ಈ ನೆಪದಿಂದ ಕಾಲು ಹಿಡಿಲಿಕ್ಕೆ ಅಂತಿರ್ತಾರೆ ಅವರು. ನಾವು ಅವ್ರಿಗೆ ಒಂದು ಮಾತು ಕೇಳ್ತೀನಿ ನಾನು, ನೀವು ಒಟ್ಟ ಯಾರೂ ಹೆಂಡತಿ ಮಾತು ಕೇಳಿಲ್ಲ ಅನ್ನೋರು ಕೈ ಎತ್ತಿರಪ್ಪ ನೋಡೋಣ. ಕೇಳಬೇಕು, ಕೇಳಕ್ಕೆ ನಡೆಯಂಗಿಲ್ಲಲ್ಲ. ಒಬ್ಬ ಹಿಂಗೆ ಈಗ ಆ ಅಮ್ಮ ಮುಂದೆ ಕೂತ ಕೀಟ್ ಎತ್ತಿದ್ಲೋಡ್ ಕೈ, ಹಂಗೆ ಒಬ್ಬ ಮನುಷ್ಯ ಎತ್ತಿದ್ದ. ನೀರು ನನ್ನ ಮಾತಿಗೆ ಕೈ ಎತ್ತಿದ್ದಿಲ್ಲಪ್ಪ ನಾ ಅಂದೆ. ಅವ ಏನು ಅನ್ಬೇಕು, ಅಮ್ಮವ್ರು ನಿಮ್ಮ ಮಾತಿಗೆ ಕೈ ಎತ್ತಿಲ್ಲ, ನಾನು ನನ್ನ ಹೆಂಡತಿ ಪುರಾಣಕ್ಕೆ ಬಂದಾಳಕಿ ನಾನು ನೋಡಿದ್ದೀನಿ, ನನ್ನ ಆಕೆ ನೋಡಿದ್ಲು, ಕೈ ಎತ್ತದ ಸೊನ್ನೆ ಮಾಡಿದ್ಲು, ಎತ್ತಿನೊಂದು ಅಂತವ. ಅದು ಹೆಂಗಿರ್ಬೇಕು? ಎರಡೆರಡು ಚಂದ ಹೇಳ್ತಾರೆ. ನಮ್ಮ ಅವ್ವಗಳು ಭಾಳ ಶಾನ್ಯಾರದ್ರಿ ನೀವು. ನಿಮ್ಮನ್ನು ಯಾಕೆ ನಾನು ಈ ರೀತಿ ಹೇಳ್ತೀನಿ ಅಂದರೆ, ಗಂಡು ಮಕ್ಳಕ್ಕಿಂತ 8 ಪಟ್ಟು ಕೆಲಸ ಜಾಸ್ತಿ ಮಾಡ್ತೀರಂತ ನೀವು. ಎಷ್ಟು ರೀ? 8 ಪಟ್ಟು. ಅತ್ತಿ ಮಾವನ್ ನೋಡ್ಕೋಬೇಕು, ಗಂಡನ ನೋಡ್ಕೋಬೇಕು, ಮಕ್ಕಳ ಮರಿ ನೋಡ್ಕೋಬೇಕು, ಮನೆಯಾಗಿದ್ದವ್ರನ್ನ ಎಲ್ಲರನ್ನೂ ನೋಡ್ಕೋಬೇಕು, ಬಂಧು ಬಳಗ ನೋಡಬೇಕು, ಎಲ್ಲರಿಗೂ ಕರೆಯಾಗಿ ಹೌದು ಅನ್ನಂಗೆ ಜೀವನ ಮಾಡಬೇಕು. ಅಷ್ಟೇ ಎಲ್ಲ ಗಂಡ ಹೊಲಕ್ಕೆ ಹೋದ್ರೆ ಎಲ್ಲರನ್ನೂ ಸಂಭಾಳಿಸಿ ಬುತ್ತಿ ಕಟ್ಟಿಕೊಂಡು ಹೋಗಿ ಗಂಡನಿಗೆ ಕಾರೇಶು ದಾಶಿ ಕರ್ಣೇಶು ಮಂತ್ರಿ ಭೋಜೇಶು ಮಾತ ಕ್ಷಮೆಯಾದರಿತ್ರಿ ಶೈನೇಶುರಂಬ ತಾಯಿ ಹಂಗೆ ಊಟ ಮಾಡಿಸಿ ಗಂಡಗಚ್ಚಿ ಹಾಕಿ ಗಂಡನ ಜೊತೆಗೆ ಸರಿಸಮ ಹೊಲದಲ್ಲಿ ದುಡಿತಿರಲಿವ, 8 ಪಟ್ಟು ಕೆಲಸ ಜಾಸ್ತಿ ಮಾಡ್ತೀರಂತ ನೀವು. ಇನ್ನು ಇನ್ನೊಂದು ಎರಡಾದ್ರು ಹೇಳ ಬೇಡ, ಸುಮ್ ಕುಂದ್ರಿ. ಮತ್ತೆ ಎರಡನೇದ್ದು ಏನಂದ್ರೆ, ಗಂಡು ಮಕ್ಳಕ್ಕಿಂತಲೂ 4 ಪಟ್ಟು ಬುದ್ಧಿ ಜಾಸ್ತಿ ಇರ್ತದಂತ. ಆ ಬುದ್ಧಿಯನ್ನು ಉಪಯೋಗಿಸಲು ಉಪಯೋಗಿಸ್ರಿ, ಮನೆ ಒಂದು ಮೂರು ಬಾಗಿಲು ಮಾಡಬೇಡ್ರಿ. ಚಾಡಿಯ ಹೇಳುವ ಚಾಳಿಯ ನೌಕ ನೀಡಿದ ಪುಣ್ಯವ ಕಟ್ಟಿಕೊಳ್ಳಬೇಕ, ನಾಡಿಗೆ ಬಾರದ ಮನಸ್ಸಿರಬೇಕ, ಪಾಡುತ್ತ ಶಿವನೊಳು ಆಗವ್ವ ಏಕ. ವರಗುಣವಿಲ್ಲದ ಬರಿ ಮಾತ ಕೇಡ, ಕೆರೆಬಾವಿ ಬೀಳುವುದು ಪಾಪವಿ ನೋಡ, ಹಿರಿತನ ಹೇಳಾಕ ಹೋಗಲಿ ಬೇಡ, ಅರಿವಿನ ಸಂಸಾರ ನಡೆಸುವುದು ಪಾಡ. ಎಷ್ಟು ಚಂದ ಹೇಳ್ತಾರವರು. 4 ಪಟ್ಟು ಬುದ್ಧಿ ಜಾಸ್ತಿ ಇರ್ತದಲ್ಲ, ಆ ಬುದ್ಧಿಯನ್ನು ಸರಿಯಾದ ಸಮಯಕ್ಕೆ ಉಪಯೋಗ ಮಾಡ್ರಿ. ಸಲಹೆ ಹಂಗೆ ಮಂತ್ರಿ ಹಂಗೆ ಸಲಹೆ ಕೊಡ್ರಿ, ಕೆಡಿಸುವುದನ್ನು ಮಾಡಬೇಡ್ರಿ. ಇಲ್ಲಿ ಯಾರಿಲ್ಲ, ನಮ್ಮ ಮಗಳು ಶನಿಯಾರದ್ರಿ. ಇನ್ನೊಂದದ ಮೂರನೇ ಮಾತು ಏನು, ಗಂಡು ಮಕ್ಳಿಗಿಂತಲೂ 2 ಪಟ್ಟು ಊಟ ಜಾಸ್ತಿ ಮಾಡ್ತೀರಂತ. 2 ಪಟ್ಟು ಊಟ ಹ್ಯಾಂಗೆ ಮಾಡ್ತೀರಿ? ಯಾಕಂದರೆ ತಾಯಿಗಳ್ದು ಹಂಗೆ ಅದ. ಅಡ್ಗೆ ಮಾಡಾಗ ಈಗ ನಮ್ಮ ತುಳಸಮ್ಮ ರತ್ನಮ್ಮಲ್ಲಿ ಅಡುಗೆ ಮಾಡ್ತಿರ್ತಾರೆ. ಯಾಕೋ 2 ದಿನ ಅಮ್ಮವ್ರು ನಮ್ಮ ಹೆಸರು ತೊಗೊಂಡಿಲ್ಲ ಅಂತಿದ್ರು ಅವರು, ಬಂದಿಲ್ಲ ಸಮಯ ಅಂದಿದ್ದು ನಾನು. ಅಡ್ಗೆ ಮಾಡ್ತಾ ಖಾರ ಆಗೈತಿಲ್ಲೊಟ್ಟು ನೆಕ್ಕಿ ನೋಡ್ತಾರೆ, ಉಪ್ಪಾಗೈತಿಲ್ಲೊಟ್ಟು ನೆಕ್ಕಿ ನೋಡ್ತಾರೆ, ಹುಳಿ ಆಗೈತಿಲ್ಲೊಟ್ಟು ನೆಕ್ಕಿ ನೋಡಿ ಗಳ ಗಳ ಒಂದು ಚೀಲ ನೀರು ಕುಡಿತಾರೆ, ಅರ್ಧ ಭರ್ತಿ ಆಗಿರ್ತದೆ. ಮಗ್ಗಲ ಮನೆ ಮಲ್ಲೋ ಬಂದು ಕೇಳ್ತಾಳೆ, ಊಟ ಆತೇನೆಕ್ಕ? ಇಲ್ಲವ್ವ, ನನ್ನ ಗಂಡನ ಉಣಿಸ್ಲಾರ್ದ ಉಣ್ಣಂಗಿಲ್ಲ ಅಂತಾಳಕಿ. ಮತ್ತು ಗಂಡ ಬಂದು ಊಟ ಮಾಡಿ ಹೋದ ಮೇಲೆ ಮತ್ತು ಅನ್ನಪೂರ್ಣೇಶ್ವರಿ ಅನ್ನ ಕೆಡಿಸಬಾರದು ಅಂತ ತಿಳ್ಕೊಂಡು ಎಲ್ಲ ಉಳ್ದದ್ದನ್ನು ಉಂಡು ಡಬ್ ಹಾಕಿ ಮನಗತ್ತೀರಲ್ಲವ್ವ. ಇದಕ್ಕೆ ಹೇಳಕ್ಕೆ ಕಾರಣ ಏನು ಅಂದರೆ, ನೀವು ಊಟನೂ ಹಾಗೆ ಮಾಡ್ತೀರಿ, ಕೆಲಸನೂ ಹಾಗೆ ಮಾಡ್ತೀರಿ, ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಹೆಸರನ್ನು ತಗೊಂಡು ಬರ್ತೀರಲ್ಲ, ಇದು ಮಾತ್ರ ನಮ್ಮ ತಾಯಿಂದಿರ ಕೆಲಸ ಅಂತ ಭಾಳ ಚಂದ ಬರೀತಾರೆ ಇಲ್ಲಿ. ಯಾವುದು ನಮ್ಮ ಜೊತೆಗೆ ಬರೋದಿಲ್ಲ, ಹಲ್ಲು ಹೋಗಿ ಬೆನ್ನು ಬಾಗಿ ಅಣ್ಣರಿಗೆ ಹಂಗಾಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಪೂಜಿಸು ನಮ್ಮ ಕೂಡಲ ಸಂಗನ ಶರಣನನ್ನ. ಮುಪ್ಪು ಬರುವುದಕ್ಕಿಂತನ ನೀನು ಎದಕ್ಕೆ ಬಂದು ಆ ಕೆಲಸವನ್ನು ಮಾಡ್ಕೊ. ಆ ಕೆಲಸ ಮಾಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ನಾವು ಎದಕ್ಕೆ ಬಂದೀವಿ ಅದನ್ನು ಮರ್ತೀವಿ. ಇದೇ ಸತ್ಯದ ಹೆಂಡ್ರು, ಮಕ್ಕಳು, ಮನೆ ಇವೆಲ್ಲನೂ ಕೂಡ ಇದರಲ್ಲಿ ಅಂಟುಕೊಂಡು ಈ ಕಡೆ ಬರುವುದನ್ನು ಬಿಟ್ಟಿವಿ ನಾವು. ಇಲ್ಲಿ ಈ ಮಾತು ನಿಮಗೆ ಹೇಳಾಕ ಇದು ಅನ್ವಯಿಸೋದಿಲ್ಲ ಅಂತ ಅಂದ್ಕೊಂಡಿನಿ. ಯಾಕಂದರೆ ಇಲ್ಲಿ ವೇದಾಂತ ಪರಿಷತ್ತವನ್ನು ಮಾಡಿ ಇಲ್ಲಿ ವಿಷಯವನ್ನು ಇಟ್ಟುಕೊಂಡು ಕೇಳಬೇಕನ್ನೋ ಕುತೂಹಲ ನಿಮ್ಮಲ್ಲಿ ಅದಲ್ಲ. ಈ ಕುತೂಹಲ ನಿಮ್ಮಲ್ಲೇ ಐತಿ ಅಂದಮೇಲೆ ಎಲ್ಲವನ್ನ ಬಿಟ್ಟು ಬಂದಿರಿ. ವಚನ ಸಾಹಿತ್ಯದಲ್ಲಿ ಬರೀತಾನೆ ವೇಮಣ್ಣ, ಹಂಗೆ ಬರಿತಾನೆ ವಚನ ಸಾಹಿತ್ಯ. ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು, ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು, ಮಡದಿ ಮಕ್ಕಳು ಹಿತರಾರು ಬರರು, ಮಡದಿ ಮಕ್ಕಳು ಹಿತರಾರು ಬರರು, ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು, ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು. ತಾನು ಮಾಡಿದ ದಾನ ತನ್ನ ಹಿಂದೆ ಬರುವುದು, ತಾನು ಮಾಡಿದ ದಾನ ತನ್ನ ಹಿಂದೆ ಬರುವುದು, ವಿಶ್ವದಾಭಿರಾಮ ಕೇಳುವೆಮ, ವಿಶ್ವದಾಭಿರಾಮ ಕೇಳುವೆಮ. ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು, ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು, ಮಡದಿ ಮಕ್ಕಳು ಹಿತರಾರು ಬರರು, ಮಡದಿ ಮಕ್ಕಳು ಹಿತರಾರು ಬರರು, ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು. ಎಷ್ಟು ಚಂದ ಹೇಳ್ತಾನವ. ಮಹಲುಗಳು ಹಿಂದೆ ಬರದು, ಮನೆಗಳು ಹಿಂದೆ ಬರದು, ಮಡದಿ ಮಕ್ಕಳು ಹಿತರಾರು ಹಿಂದೆ ಬರರು, ತಾನು ಮಾಡಿದ ದಾನ ತನ್ನ ಹಿಂದೆ ಬರುವುದು ವಿಶ್ವದ ಅಭಿರಾಮ ಕೇಳವೇಮ. ನಮ್ಮ ಶರೀರ ಇದು ಸದುಪಯೋಗ ಮಾಡ್ಕೋಬೇಕಾಗಿತ್ತು ಅಂದರೆ ದಾನ ಧರ್ಮದಿಂದ, ಪುಣ್ಯ ಪರೋಪಕಾರದಿಂದ. ಮನುಷ್ಯ ಜನ್ಮ ಹುಟ್ಟೈತಿ ಅಂದ ಮೇಲೆ, ಒಮ್ಮೆ ಆ ಹದ ಐತಿ ಅಂದ ಮೇಲೆ ಆ ಹದವನ್ನು ಅರ್ಥ ಮಾಡಿಕೊಂಡು ನಮ್ಮ ಜನ್ಮ ಸಾಫಲ್ಯತೆಯನ್ನು ಮಾಡ್ಕೋಬೇಕು. ಒಬ್ಬ ಹೆಣ್ಮಗಳು, ಇದನ್ನು ಹೇಳ್ಬಿಡ್ತೀನಿ, ಒಬ್ಬ ಹೆಣ್ಮಗಳು ದಿನನಿತ್ಯ ಕಸ ಮುಸ್ರಿ ಮಾಡ್ತಿದ್ಲು. ಒಬ್ಬರು ನಾಲ್ಕು ಮನೆಗೆ ಹೋಗಿ, ಅದರ ಒಳಗೆ ಊರ ಗೌಡತಿ ಮನೆಗೂ ಕೂಡ ಕೆಲ್ಸಕ್ಕೆ ಹೋಗ್ತಿದ್ಲು. ಕೆಲ್ಸಕ್ಕೆ ಹೋಗಿ ದಿನನಿತ್ಯ ಬರ್ತಿದ್ಲು. ಬಡತನ ಜೀವನ, ಒಂದೇ ಸೀರೆ ಅದನ್ನೇ ಉಡಬೇಕು, ಅದನ್ನೇ ಮತ್ತೆ ತೊಳೆದು ಹಾಕಬೇಕು. ಒಂದು ಸೀರೆ ಇದ್ದರೂ ಅದಕ್ಕೆ 8 ಗಂಟಿದ್ದು, ಅದನ್ನೇ ಗಂಟು ಹಾಕಿ ಉಡ್ತಿದ್ಲು. ದುಡಿಲಾರ್ದ ನಿರ್ವಾಹ ಇಲ್ಲ. ಇಂಥ ಸಂದರ್ಭದೊಳಗೆ ಮರುದಿನ ಒಬ್ಬರು ಲಗ್ನ ಇತ್ತು. ಲಗ್ನ ಇದ್ದಾಗ ಸಾಯಂಕಾಲ ಬಂದು ಎಲ್ಲರ ಮನೆಗೆ ಲಗ್ನ ಕೇಳೋ ಹಂಗೆ ಇವ್ರಿಗೆ ಹೇಳಿದರು. ಲಗ್ನಕ್ಕೆ ಹೇಳಿದ ಮೇಲೆ ಆಕೆಗೆ ಅನ್ನಿಸ್ತು, ಲಗ್ನಕ್ಕೆ ಹೋಗ್ಬೇಕಂತ ನನಗೂ ಆಸೆ ಅದ, ಆದರೆ ನನಗೊಂದು ಉಡಾಕ ಒಂದು ಚಲೋ ಸೀರೆ ಇಲ್ಲಲ್ಲ. ಇದು ದೃಷ್ಟಾಂತ ತಿಳ್ಕೊರಿ, ದೃಷ್ಟಾಂತ ಎಷ್ಟು ಅಂತ ಹೇಳ್ತಾರೆ ಮುಂದೆ. ಚಲೋ ಸೀರೆ ಇಲ್ಲಲ್ಲ, ಹೆಂಗೆ ಮಾಡಲಿ? ಮುಖ ಸಪ್ಪಗೆ ಮಾಡ್ಕೊಂಡು ವಿಚಾರ ಮಾಡಕತ್ಲು. ಗೌಡ್ತಿ ಮನೆ ನೆನಪಿಗೆ ಬಂತು. ಚಲೋ ಇದ್ಲು ಹೆಣ್ಮಗಳು, ಹೋದ್ರಾಯ್ತು.
ಆಕಿ ಮನೆಗೆ ಹೋಗಿ ಒಂದು ಚಲೋ ಸೀರೆ ಕೇಳಿದ್ರಾಯ್ತಂತ ಕೇಳಿದ್ಲು. ಆಕಿನೂ ಒಂದಿಷ್ಟು ಕರುಣಾಮಯಿ ಇದ್ಲು. ಆಕಿ ಅಂದ್ಲು, ತಗೋರವ್ವ, ಭಾಳ ಬೆಲೆ ಉಳ್ಳತಕ್ಕಂಥ ಸೀರೆದ, ಈ ಸೀರೆ ತಗೋ, ಆದರೆ ಇದನ್ನು ಭಾಳ ಜಾಕಿ ಮಾಡ್ಕೊಂಡು ಮತ್ತೆ ನನಗೆ ತಂದ ಕೊಡು ಅಂತ ಹೇಳಿದ್ಲು. ಹ್ಞೂ ಅಂದ್ಲು. ಉಟ್ಕೊಂಡ್ಲು. ಚಲೋ ಸೀರೆ ಕೊಟ್ಟಾಳ, ಇನ್ನು ಅದ್ರ ಜೊತೆಗೆ ಏನಾದರೂ ಕೊಡ್ಬೇಕಂತೇಳಿ ಒಂದು ಬೋರ್ಮಾಳ ಸರ ಕೊಟ್ಲಾಕಿನ ಗೌಡ್ತಿ, ಹಾಕೊಂಡು ಹೋಗಿ ಬರಗಾಲಿಲ್ಲಿ ಹೋಗಬೇಡ ಅಂತ ಬಂದ್ಲು. ಈಕಿ ನಿದ್ದೆ ಹತ್ತಲಿಲ್ಲ, ಯಾವಾಗ ತೊಟ್ಟಿಲ್ಲ ಪಾಪ, ನಿದ್ದೆ ಹತ್ತಲಿಲ್ಲ. 3 ಗಂಟೆಗೆ ಎದ್ದು ನಿಂತ್ಲು. 3 ಗಂಟೆಗೆ ಎದ್ದು ಕೂತ್ಲು, ಜಳಕ ಮಾಡಿದ್ಲು, ಎಲ್ಲ ದಿನನಿತ್ಯ ಕ್ರಿಯೆಗಳನ್ನು ಮುಗಿಸಿ ಸೀರೆ ಉಡಾಕ ಹತ್ತಿದ್ಲು. 8 ಗಂಟೆ ಆದರೂ ಮುಗಿವಲ್ತು, ಉಡೋದು ಕಳೆದು ಉಡೋದು ಕಳೆದು ಹೀಗೆ ಆಯಿತು. ಇಷ್ಟರೊಳಗೆ ಈಕೆಲ್ಲ ರೆಡಿಯಾಗಿ 9 ಗಂಟೆಗೆ ಅಗಸಿ ಬಾಗಿಲಿಗೆ ಹೊರಗೊಡ್ದ ಲಿಬ್ಬನ ಗಾಡಿ ಹೋಗಿಬಿಟ್ಟಿತ್ತು. ಲಗ್ನ ಗಾಡಿ ಹೋಗಿಬಿಟ್ಟಿತ್ತು. ಹ್ಯಾಂಗೆ ಮಾಡಲಿ ಅಂತ ಬಂದು ಕೈ ಹಚ್ಕೊಂತ ಕುಂತ್ಲು. ಅದರೊಳಗೆ ಇನ್ನೊಬ್ಬ ಹೊಲದ ಮಾಲಕ್ ಬಂದ, ಯಾರೂ ಆಳು ಸಿಗುವಲ್ರು, ಇವತ್ತು 200 ರೂಪಾಯಿ ಹೆಚ್ಚಿಗೆ ಕೊಡ್ತನು, ಹತ್ತಿ ಬಿಡ್ಸಕ್ಕೆ ಯಾರ ಇದ್ರು ಬರ್ರಿ ಅಂದವ. ಈಕೆಂದ್ಲು, ಹೆಂಗಿದ್ರು ಬಿಟ್ಟಿನಿ, 200 ರೂಪಾಯಿ ಸಿಗ್ತಾವಲ್ಲ ಅಂತ ತಿಳ್ಕೊಂಡು ಸೀರಿನ ಕಡಿಲಿಲ್ಲ, 4 ಮಂದಿ ನೋಡ್ತಾರಂತ ಅದನ್ನೇ ಉಟ್ಕೊಂಡು ಹೋದ್ಲು. ಅದನ್ನೇ ಉಟ್ಕೊಂಡು ಹೋಗಿ ಹತ್ತಿ ಬಿಡಿಸಿದ್ಲು. ಚಲೋ ರೇಷ್ಮೆ ಸೀರೆ, ಹತ್ತಿ ಬಿಡ್ಸಕತ್ರ ರೇಷ್ಮೆ ಸೀರೆ ಉಳಿತದೇನು? ಹಾಗೆ ಆಕಿ ಸೀರೆ ಕಡೆ ಗಮನ ಕೊಡಲಿಲ್ಲ. ಬಂಗಾರ ಬೋರ್ಮಾಳ ಸರ ಕೊಟ್ಟಿದ್ಲು, ಅದಕ್ಕೂ ಬೆಲೆ ಕೊಡಲಿಲ್ಲ. ಯಾಕಂದ್ರೆ ಆಕಿ ಲಕ್ಷಣ ಹೋಗಲಿಲ್ಲ. ಮೈ ಮರೆತು ಹತ್ತಿ ಬಿಡಿಸಾಕತ್ತಿದ್ಲು. ಬಿಡಿಸುವಂಥ ಸಂದರ್ಭದೊಳಗೆ ಹತ್ತಿ ಗಿಡಕ್ಕೆ ಆ ಬೋರ್ಮಾಳ ಸರ ಸಿಕ್ಕ ಅವು ಒಂದೊಂದು ಕಟ್ಟಾಗಿ ಬಿದ್ದು. ಮುಂದೆ ರೇಷ್ಮೆ ಸೀರೆ ಹೆಂಗಾಗಿತ್ತು ಅಂದ್ರೆ ಆ ಹತ್ತಿ ಗಿಡಕ್ಕೆ ಸಿಕ್ಕ ಎಳೆ ಎಳೆಯಾಗಿ ಬಿಚ್ಚಾಕತ್ತು. ಅವಾಗ ನೋಡಿದ್ಲು ಸಾಯಂಕಾಲ 5 ಗಂಟೆಗೆ ಗೌಡ್ತಿ ಸೀರೆ ಕೊಟ್ಟಿದ್ಲು, ಇದು ಮಾತ್ರ ಹಿಂಗಾಗ್ಯದ, ಹ್ಯಾಂಗೆ ಮಾಡೋದಂತೇಳಿ ಆಕೆ ಮನೆಗೆ ಬಂದು ಬಿಚ್ಚಿದ್ಲು. ಬಿಚ್ಚಿ ಅದನ್ನು ಮಡಿಕೆ ಮಾಡಿದ್ಲು. ಅದು ಏನು ಒಳಗೆ ಹರಿದಿತ್ತು, ಎಳೆ ಬಿಟ್ಟಿತ್ತೆಲ್ಲ ಅದನ್ನು ಒಳಗೆ ಮಾಡಿದ್ಲು. ಏನೂ ಆಗಿಲ್ಲ ನಂಗೆ ಮ್ಯಾಲೆ ಮಡಿಚಿಟ್ಲು. ಇಟ್ಟ ಸಿಕ್ಕಷ್ಟು ಬೋರ್ಮಾಳ ಸರ ಅವನಷ್ಟು ಪೋಣಿಸಿ ಹಂಗೆ ಇಟ್ಟು ಕೊಟ್ಲು. ಆಕೆ ಗೌಡ್ತಿ ಮನೆಗೆ ಹೋಗಿ ಕೊಟ್ಟಾಗ ಗೌಡ್ತಿ ಏನು ಮಾಡಿದ್ಲು, ಹಂಗೆ ತೊಗೊಳಿಲ್ಲ, ಆಕಿನೂ ಶಾಣೆ ಇದ್ಲು. ಅದನ್ನು ಬಿಚ್ಚಿ ನೋಡಿದ್ಲು. ಹಿಂಗೆ ಬಿಚ್ಚಿ ನೋಡಿದಾಗ ಅದೆಲ್ಲ ಎಳೆ ಬಿಟ್ಟಿತ್ತು, ಹರಿದಿತ್ತು. ಗೌಡ್ತಿ ಬೈಯಾಕತ್ಲು, ಇದ್ರ ಸೀರೆ ಬೆಲೆ ಗೊತ್ತದ ಏನು, ಇದ್ರ ಸೀರೆ ಕಿಮ್ಮತ್ತು ಗೊತ್ತದ ಏನು ನಿನಗೆ, ಇದನ್ನು ಉಟ್ಕೊಂಡು ಎಲ್ಲಿ ಹೋಗಂತ ಹೇಳಿದ್ನಿ, ನೀ ಎಲ್ಲಿ ಹೋಗಿದಿ? ಅವಾಗಕ್ಕೆ ತಪ್ಪಾಯಿತು ಅಂತ ಕೇಳ್ತಾಳೆ. ಇದು ದೃಷ್ಟಾಂತ ದ್ರಾಷ್ಟಾಂತ ಇಲ್ಲೇನು ಹೇಳುತ್ತದೆ, ನಮ್ಮ ಶರೀರ ಅನ್ನತಕ್ಕಂಥದ್ದು ರೇಷ್ಮೆ ಸೀರೆದ, ಭಗವಂತ ಅನ್ನತಕ್ಕಂಥ ಮಾಲಕ ಅಲ್ಲದಾನೆ, ಅವ ನಮಗೊಂದು ಚಲೋ ಸೀರೆ ಕೊಟ್ಟಾನ. ಎಂಥ ಸೀರೆ ಅಂದರೆ ದೇಹ, ಇದೇನು ಶರೀರ ಕೊಟ್ಟಾನಲ್ಲ, ಇದು ಚಲೋ ಸೀರೆ. ಇದನ್ನು ಉಪಯೋಗ ಮಾಡಲಿ, ಉಪಯೋಗ ಮಾಡಬೇಕು. ಇಲ್ಲಿ ಅಲ್ಲೇ ಇಲ್ಲೇ ಸಿಕ್ಕಲ್ಲಿ ನಾವು ಉಪಯೋಗ ಮಾಡಿದರೆ ಹೆಂಗದ ರೇಷ್ಮೆ ಸೀರೆ ಹರಿದು ಹೋಗ್ತದಲ್ಲ, ಇದು ಕೂಡ ಹರಿದು ಹೋಗ್ತದ ಅನ್ನತಕ್ಕಂಥದ್ದನ್ನು ಇಲ್ಲಿ ನಾವು ತಿಳ್ಕೊಳ್ಳುವಂಥದ್ದು ಭಾಳ ಸುಂದರವಾಗಿರ್ತಕ್ಕಂಥ ವಿಷಯ. ಇನ್ನು ಇದಕ್ಕೆ ನಾವು ತೇರಿನ ಬಗ್ಗೆನೂ ಅನ್ವಯಿಸ್ತದೆ ಇದು ತೇರ.
ಮೂರು ಭಾಗ ಮಾಡ್ಯಾರ. ಇವತ್ತು ವಿಷಯದ ಅದಕ್ಕೆ ಹೇಳ್ತೀನಿ. ತೇರ ನಾಳೆ ವಿಷಯ ಬೇರೆ ಅದ. ಮತ್ತೆ ತೇರು ಮೂರು ಭಾಗ ಮಾಡ್ಯಾರ. ಒಂದು ಕಳಸ, ಎರಡನೇದ್ದು ಗಡ್ಡಿ ತೇರ, ಮೂರನೇದ್ದು ನಾಲ್ಕು ಗಾಲಿ. ಮೂರು ಭಾಗ ಅದಾವಿಲ್ಲ, ತಿಳ್ಕೊಬೇಕಿದು. ತೇರು ಯಾಕೆ ಮಾಡ್ತೀವಿ ನಾವು? ತೇರು ಮಾಡುವ ಉದ್ದೇಶ ಏನು? ಇಲ್ಲಿ ಆ ತೇರಿಗೆ ಹೇಳಿಲ್ಲ, ಇಲ್ಲೊಂದು ತೇರು ಕೊಟ್ಟಾನ ಭಗವಂತ. ಎಂಥ ತೇರು? ಇಲ್ಲಿ ಮೂರು ಭಾಗದ ಶರೀರದೊಳಗೆ ತಲೆಯಿಂದ ಎದೆಯವರೆಗೆ ಇದು ದೇವನ ಮನೆ, ಎದೆಯಿಂದ ಸೊಂಟದವರೆಗೆ ಇದು ಅಡುಗೆಯ ಮನೆ, ಸೊಂಟದಿಂದ ಉಳಿದದ್ದೆಲ್ಲ ಬತ್ಸಲ ಮನೆ ಬತ್ಸಲ ಮನೆ ಅಂತನೊಬ್ಬ ಕವಿ. ತಲೆಯಿಂದ ಎದೆಯವರೆಗೆ ಇದು ದೇವನ ಮನೆ. ನೋಡ್ರಿ, ಇವತ್ತ ತಲೆ ಒಳಗೆ ಒಳ್ಳೆಯ ಪ್ರವಚನಗಳನ್ನು ಕೇಳ್ತೀರಿ, ಆ ಬುದ್ಧಿ ಒಳಗೆ ಹಾಕೋತೀರಿ. ಕಿವಿಯಿಂದ ಮಹಾತ್ಮರ ನುಡಿಗಳನ್ನು ಕೇಳ್ತೀರಿ, ಕಣ್ಣಿನಿಂದ ರಂಗನಾಥ ಸ್ವಾಮಿಯನ್ನು ನೋಡ್ತೀವಿ. ಆದರೆ ಕೊರಳಲ್ಲಿ ರುದ್ರಾಕ್ಷಿ ಲಿಂಗವನ್ನು ಧರಿಸ್ತೀವಿ, ಧರಿಸಿದರೆ ಹಣಿ ಮೇಲೆ ವಿಭೂತಿಯನ್ನು ಧರಿಸ್ತೀವಿ, ಬಾಯಲ್ಲಿ ಭಗವಂತನ ನಾಮವನ್ನು. ಅದಕ್ಕೆ ಇದು ದೇವನ ಮನೆ ಅಂತ ಕೊಡ್ತಾರೆ. ಇದಕ್ಕೂ ಮೂರು ಭಾಗ ಮಾಡಿದ, ಅದಕ್ಕೂ ಮೂರು ಭಾಗ ಮಾಡಿದ. ಆ ಮೂರು ಭಾಗ ಮಾಡಿ ತೇರನ್ನು ಎಳಿತೀವಲ್ಲ ನಾವು, ತೇರು ಎಳಿಬೇಕು. ಉಚ್ಚೈ 4 ದಿನ ಎಳಿತೀವಿ. ಈಗ ಆ ತೇರು ಎಳಿಬೇಕಾದ್ರೆ ಅಲ್ಲಿ ಮೂರು ಭಾಗದವೆ. ತೇರು ಎಳೆಯುವಂಥ ಸಂದರ್ಭದಲ್ಲಿ ದಾಸರೊಂದು ಪದ ಹೇಳ್ತಾರೆ, ತೇರು ಸಾಗಿ ತಮ್ಮ ಈ ದೇಹವೆಂತೆಂಬ ತೇರು ಸಾಗಿ ತಮ್ಮ. ಇದು ದೇಹ ಅನ್ನತಕ್ಕಂಥದ್ದೊಂದು ತೇರದ. ಅದನ್ನು ಹೆಂಗೆ ಚಲೋ ಶುಚಿರ್ಭೂಚದಲ್ಲಿ ನೆಲದಲ್ಲಿ ಮಡಿಯನ್ನು ಹಾಸಿ ಅಲಂಕಾರ ಮಾಡಿ ಹೂವನ್ನು ಶೃಂಗಾರ ಮಾಡಿ ಬೆಂಡ ಬೆತ್ತೋಸ ಒಗೆದು ಬಾಳೆಹಣ್ಣ ಒಗೆದು ಕಾಯಿಯನ್ನು ಒಡೆದು ಕುಂಬಳಕಾಯಿಯನ್ನು ಒಡೆದು ಅಲ್ಲಿ ಯಾಕೆ ತೇರು ಜಗ್ಗುತ್ತೀವಿ ಅಂತ ಕೇಳಿದರೆ, ಆ ತೇರು ನೆಪ ಮಾತ್ರ, ಈ ತೇರು ಜಗ್ಗು ಉದ್ದೇಶದ. ಆ ತೇರು ಹೆಂಗೆ ಅಮೂಲ್ಯದ. ಕಾಯಿ ಒಡಿತೀವಲ್ಲ, ಕಾಯಿ ಹೇಳ್ತದೆ ಅದು ಒಂದು ಕಾಯಿ, ಇದು ಒಂದು ಕಾಯಿ. ಆ ಕಾಯಿನೂ ಕೂಡ, ಕಾಯಿ ಅಂದ್ರೆ ತೆಂಗಿನಕಾಯಿ ರೀ, ಗೊತ್ತಾಗತ್ತಲ್ಲ ತೆಂಗಿನಕಾಯಿ, ಅದು ತೆಂಗಿನಕಾಯಿ, ಅದು ಒಂದು ಕಾಯಿ, ದೇಹ ಅನ್ನತಕ್ಕಂಥದ್ದೊಂದು ಕಾಯಿ. ಆ ಕಾಯಿಗೆ ಮೂರು ಕಣ್ಣದವ, ಇದಕ್ಕೂ ಮೂರು ಕಣ್ಣದವ. ಭಗವಂತ ಕೊಟ್ಟದ್ದು ಎರಡು ಕಣ್ಣ, ಇನ್ನೊಂದದ ವೀರಭದ್ರನ ಕಣ್ಣ. ಸಿಟ್ಟು ಬಂದಾಗ ನಮ್ಮ ಮಖ ಕೆಂಪಾಗ್ತದ, ಮೂಗು ಮೆತ್ತಗಾಗಿ. ಸಿಟ್ಟು ಬಂದಾಗ ನೋಡ್ಬೇಕು. ನೀವು ಅಂತೀರಿಲ್ಲ ಮಕ್ಕಳಿಗೆ ಏನಾದ್ರು ತಪ್ಪು ಮಾಡಿದ್ರೆ, ಬಾ ಮಗ ನಾನೇನು ಮದುವೆ ಮಾಡ್ತಾನೆ ಮಣಿಗಾರ ಬಾ ಅಂತೀರಿ. ಇದು ಮೂರನೇ ಕಣ್ಣು. ಅದಕ್ಕೂ ಕೂದ್ಲದ, ಇದಕ್ಕೂ ಕೂದ್ಲದ, ಅದಕ್ಕೆ ಜುಬ್ರದ ಕಾಯಿಗೆ. ಈ ಕಾಯಿಗೆ ಚಿಪ್ಪದ, ಈ ಕಾಯಿಗೆ ಚರ್ಮದ. ಆ ತೆಂಗಿನಕಾಯಿಗೆ ಚಿಪ್ಪದ, ಈ ಕಾಯಿಗೆ ಚರ್ಮದ. ಆ ಕಾಯಿಗೆ ಕೊಬ್ಬರಿ ಅದ, ಈ ಕಾಯಿಗೆ ಖಬರಿ ಇರಬೇಕು. ಖಬರಿ ಇಟ್ಟುಕೊಂಡು ಜೀವನ ಮಾಡ, ಕಬರಿ ಗೆಟ್ಟ ಜೀವನ ಮಾಡಬೇಡ ಅಂತ ಕಾಯಿ ಎಚ್ಚರ ಕೊಡ್ತದೆ. ಆ ಕಾಯಿ ಒಳಗೆ ನೀರದ, ಈ ಕಾಯಿ ಒಳಗೆ ಜ್ಞಾನ ಅನ್ನತಕ್ಕಂಥ ನೀರ ಬೇಕು. ಆ ಕಾಯಿ ಕೆಟ್ಟರೆ ತಿಪ್ಪಿಗೆ ಚೆಲ್ತೀವಿ, ರಂಗನಾಥನಿಗೆ ನೈವೇದ್ಯ ಆಗೋದಿಲ್ಲ. ಈ ಕಾಯಿ ಕೆಟ್ಟಿತು ಅಂದ್ರೆ ನಿನ್ನ ಯಾರು ಮಾತಾಡ್ಸಲ್ಲ, ಭಗವಂತನಿಗೂ ನೀ ಪ್ರಿಯ ಅಲ್ಲ. ಆ ಒಂದು ಕಾಯಿ ಅದ, ಕಾಯಿ ಹೊಡಿತೀವಿ. ಕುಂಬಳಕಾಯಿ ಯಾಕೆ ಹೊಡಿತೀವಿ ಅಂತ ಕೇಳಿದರೆ, ತೇರಿಗೆ ಯಾಕೆ ತೇರು ಸಾಗುವುದಕ್ಕಿಂತ ಪೂರ್ವದಲ್ಲಿ ನಿನ್ನ ಉಚ್ಚೈ ಕುಂಬಳಕಾಯಿ ಹೊಡೆದೀವಿ ಯಾಕ ಅಂತ ಕೇಳಿದರೆ, ನಮ್ಮಲ್ಲಿ ಇರತಕ್ಕಂಥ ರಾಕ್ಷಸ ಪ್ರವೃತ್ತಿ ಹೋಗಬೇಕು. ಆ ಪ್ರವೃತ್ತಿ ಹೋಗಿ ಒಳ್ಳೆಯ ಸದ್ಗುಣಗಳನ್ನು ಕೊಡು ರಂಗನಾಥ ಸ್ವಾಮಿ, ಈ ದೇಹ ಅನ್ನತಕ್ಕಂಥ ತೇರು ಚಲೋ ಸಾಗಲಿ ಅಂತ ತಿಳ್ಕೊಂಡು ಕುಂಬಳಕಾಯಿಯನ್ನು ನಾವು ಹೊಡಿತೀವಿ. ಆ ರಾಕ್ಷಸ ಪ್ರವೃತ್ತಿ ನಮ್ಮಲ್ಲಿ ಬರಬಾರ್ದು ಅಂತ. ಆ ತೇರನ್ನು ಸಾಗಿಸುವಾಗ ಬೆಂಡ ಬೆತ್ತೋಸ ಒಗಿತೀವಿ, ಬಾಳೆಹಣ್ಣನ್ನು ಒಗಿತೀವಿ. ಬಾಳೆಹಣ್ಣು ಯಾಕೆ ಒಗಿತೀವಿ? ಬಾಳೆ ಹೇಳುತ್ತದೆ, ಬಾಳೆಗೆ ಗೊನೆ ಬಿಡುವುದೇ ಕಡೆ, ವೀರನಿಗೆ ರಣರಂಗವೇ ಕಡೆ, ಚೋಳಿಗೆ ಬಸುರಾದದ್ದೇ ಕಡೆ, ಮನುಷ್ಯ ಜನ್ಮಕ್ಕಿದೇ ಜನ್ಮ ಕಡೆ. ಬಾಳೆಗೆ ಒಮ್ಮೆ ಫಲ ತಕ್ಕೊಂಡಿವಿ ಅಂದ್ರೆ ಹೊಳ್ಳಿ ಬರುವುದಿಲ್ಲ, ಅದೇ ಜನ್ಮ ಕಡೆ. ಆದರೆ ಚೋಳಿಗೆ ಬಸುರಾದದ್ದೇ ಕಡೆ. ಬೆನ್ನ ಇಬ್ಬಾಗ ಸೀಳ್ತದ ಮಕ್ಕಳಿಗೆ ಜನ್ಮ ಕೊಡಬೇಕಾದ್ರೆ ಬೆನ್ನಿಂದ ಮರಿ ಹೊರಗೆ ಬರ್ತಾವೆ, ಹೊರಗೆ ಬಂದ ತಕ್ಷಣದಲ್ಲೇ ಪ್ರಾಣ ಬಿಡ್ತದ ಚೋಳು, ಅದೇ ಜನ್ಮ ಕಡೆ. ಅದಕ್ಕೆ ವೀರನಿಗೆ ರಣರಂಗವೇ ಕಡೆ. ನೋಡ್ರಿ, ಯುದ್ಧಕ್ಕೆ ಹೋಗಿರ್ತಾನೆ ಒಬ್ಬ ಗಡಿಕಾಯಿ ಯೋಧನನ್ನ ನೆನಪಿಡಬೇಕು, ನಾವು ಮರಿಬಾರ್ದು. ಒಬ್ಬ ಅನ್ನ ಕೊಡುವ ರೈತನನ್ನ ಮರಿಬಾರ್ದು. ಯಾಕಂದ್ರೆ ಮೊನ್ನೆ ಸ್ಟ್ರೈಕ್ ಆಯ್ತಲ್ಲ ರೈತರದ್ದು. ಈಗ ರೈತರದ್ದು ಸ್ಟ್ರೈಕ್ ಯಾಕೆ ಮಾಡಿದ್ರು ಅಂತ ಕೇಳಿದರೆ, ಒಂದು ದಿನ ರೈತ ಸ್ಟ್ರೈಕ್ ಮಾಡಿದ್ರ ಅಂದ್ರೆ ಇವತ್ತು 2 ಲಕ್ಷ ಪಗಾರಿದ್ರು ಉಪಾಸನೆ ಕೂಡ್ಬೇಕು, ರೊಕ್ಕ ತಿನ್ನಕ್ಕಾಗಲ್ಲ. ಅದಕ್ಕೆ ಒಕ್ಕಲಿಗ ಉಕ್ಕಿದರೆ ಜಗವೆಲ್ಲ ಉಕ್ಕುವುದು, ಒಕ್ಕಲಿಗ ಬಿಕ್ಕಿದರೆ ಜಗವೆಲ್ಲ ಬಿಕ್ಕುವುದು. ಒಬ್ಬ ಅನ್ನ ಕೊಡುವ ರೈತನನ್ನು ಸ್ಮರಣೆ ಮಾಡಬೇಕು. ಇವತ್ತು ಅನ್ನ ಕೊಡುವ ರೈತನಿಗೆ ಹೆಣ್ಣು ಕೊಡೋದು ಮಾತ್ರ ಮರಿಬಾರ್ದು, ಬರೀ ಜಾಬ್ ಹುಡುಕಬಾರ್ದು, ಅಂಥವ್ರಿಗೆ ಕಣ್ಣು ಮುಚ್ಚಿ ಹೆಣ್ಣು ಕೊಡ್ಬೇಕಂತ. ಇನ್ನು ಒಬ್ಬ ಗಡಿಕಾಯಿ ಯೋಧನನ್ನು ನೋಡ್ರಿ, ಅವರು ಇವತ್ತಲ್ಲಿ ಗಡಿ ಕಾಯ್ತಾರಂತ ಇವತ್ತು ಚಂದ ಕಾರ್ಯಕ್ರಮ ಜಾತ್ರೆ ಮಾಡ್ತೀವಿ ನಾವು. ಈ ಜಾತ್ರೆ ಮಾಡಬೇಕಾದ್ರೆ ಅವರು ಎಷ್ಟು ತ್ರಾಸು ತಗೊಂಡು ಗಡಿ ಕಾಯ್ತಾರೆ. ತಾಯಿ ಅಂತಾಳೆ, ನನಗೊಬ್ಬಗ ನೀ ಮೀಸಲಾಗಿರಬಾರ್ದು, ಇಡೀ ಭಾರತ ಮಾತೆಗೆ ನೀನು ಮೀಸಲಾಗು ಮಗನೇ ಅಂಥೇಳಿ ತ್ಯಾಗ ಮಾಡ್ತಾಳೆ. ತಾಯಿ ಗುಣ ಎಷ್ಟು ದೊಡ್ಡದದೆ. ಇರಲಿ, ಅಂಥವರು ಕೂಡ ನಾವು ಸ್ಮರಣೆಯನ್ನು ಮಾಡಬೇಕು. ಅದಕ್ಕೆ ಇಲ್ಲಿ ತೇರ ಎಳೆಯುವುದರ ಜೊತೆಗೆ ಕಳಸ ಅಂತಿರ್ತದ. ಆ ಕಳಸ ನಿಮಗೊಂದು ಹೇಳ್ತೀನಿ, ಆ ಕಳಸ ಏನಾದರೂ ಸ್ವಲ್ಪ ನಟ್ಟು ಲೂಸ್ ಆಯಿತು, ಏನೋ ಲೂಸ್ ಆಯಿತು ಅಂದ್ರೆ ಹೊಯ್ದಾಡ್ತು, ಕೆಳಗೆ ಬಿತ್ತು ಅಂದರೆ ಇದು ಅಪಶಕುನ ಅಂತ ತಿಳ್ಕೊಬೇಡ್ರಿ ದಯವಿಟ್ಟು. ಯಾಕಂದರೆ ನಡೆಯು ಮನುಷ್ಯನೇ ಎಳಿತಾನೆ, ನಡೆಯುವ ಮನುಷ್ಯನೇ ಎಡಿತಾನೆ, ಕುಂತ ಮನುಷ್ಯ ಎಡೆಯೋಕ್ಕಾಗೋದಿಲ್ಲ. ಅಲ್ಲಿ ಏನಾದರೂ ನಟ್ಟು ಲೂಚಾಗಿತ್ತು, ಅದು ಏನಾದರೂ ಆದರೆ ಬೀಳುವಂಥ ಸಂದರ್ಭದೊಳಗೆ ಇದು ಅಪಶಕುನ ಅಂತ ತಿಳ್ಕೊಬೇಡ್ರಿ. ರಂಗನಾಥ ಸ್ವಾಮಿ ನಿನಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟ ಹಾಗೆ. ಏನಂತ ಕೊಡ್ತಾನೆ ಅಂತ ಕೇಳಿದರೆ, ಇಲ್ಲಿ ತನಕ ಏನು ಮಾಡಿದ್ದೆ ಮಾಡಿದ್ದಿ, ಇನ್ನು ಮುಂದೆ ನೀನು ತೆಳಗೆ ಬೀಳುವಂಥ ಕೆಲಸ ಮಾಡಬೇಡ, ಇನ್ನೊಬ್ಬರಿಗೆ ಮೋಸ ವಂಚನೆ ಮಾಡಬೇಡ, ಸರಿಯಾದ ಈ ದೇಹ ಅನ್ನತಕ್ಕಂಥ ತೇರು ಸಾಗಿಸಪ್ಪ ಅಂತ ತಿಳ್ಕೊಂಡು ಅದನ್ನು ಸೂಚನೆ ಕೊಡ್ತಾನೆ ವಿನಃ ಅದು ಕೆಟ್ಟದ್ದಲ್ಲ, ನೀವು ತಿಳ್ಕೋರಿ. ಆಮೇಲೆ ಕಳಸ ಒಂದಿಷ್ಟು ಹೊಯ್ದಾಡ್ತಿರ್ತದಲ್ಲ, ಈ ಕಳಸ ಹೊಯ್ದಾಡಕತ್ತು ಅಂದ್ರೆ ಈ ದೇಹ ಅನ್ನತಕ್ಕಂಥ ತೇರಿನ ಕಳಸ ಹೊಯ್ದಾಡ್ತಿರ್ತದ. ಹೆಂಗ? ಹಲ್ಲು ಹೋಗಿ ಬೆನ್ನು ಬಾಗಿ ಅಣ್ಣೆರಿಗೆ ಹಂಗಾಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುಪ್ಪಿಂದಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನನ್ನ. ಈ ದೇಹ ಅಗಳಾಡೋದ್ರೊಳಗಾಗಿ ಈಗ ನೋಡ್ತೀರಿಲ್ಲ, ವಯಸ್ಸಾದವ್ರು ಹೆಂಗೆ ಮಾಡ್ತಿರ್ತಾರೆ, ಚಂದ ಧ್ವನಿ ಬರಲ್ಲ, ತಲೆ ನಡಗುತ್ತದ, ಕೈ ನಡಗುತ್ತವ. ಆಕೆ ಅಂತಾಳ, ಯವ್ವ ಬಾರ ಯವ್ವ ಪುರಾಣಕ್ಕೆ ಹೋಗುನು, ಅಮ್ಮವ್ರ ಪುರಾಣರ ಕೇಳಿ ಬರೋನು ಬಾ, ಹಿಂಗೆ ಮಾತಾಡ್ತದ, ಧ್ವನಿ ನಡಗುತ್ತದ. ಹಂಗೆ ಈ ಕಳಸ ಧ್ವನಿ ನಡಗಿ ಕಳಸ ಗೋಣ್ ಹಿಂಗೆ ಹಿಂಗೆ ಮಾಡ್ತಿರ್ತದಿಲ್ಲ, ಈ ಕಳಸ ಅಗಳಾಡೋದ್ರೊಳಗಾಗಿ ನೀನು ಎದಕ್ಕೆ ಬಂದು ಅದನ್ನು ಮಾಡ್ಕೋ ಅಂತ ಹೇಳ್ತಾರೆ. ಅದಕ್ಕೆ ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ ಎಷ್ಟು ಚಂದ ಹೇಳ್ತಾರೆ ಬಸವಣ್ಣವರು. ಆ ಒಂದು ವಿಷಯದಕ್ಕನುಗುಣವಾಗಿ ಸಮಯ ಇದ್ದರೂ ಕೂಡ ಆ ಒಂದು ಈ ಕಿವಿ ಮಾತನ್ನು ತೇರಿನ ಬಗ್ಗೆ ಮತ್ತೆ ನಮ್ಮ ದಿಂಗಾಲೇಶ್ವರ ಶ್ರೀಗಳು ಕೊನೆಯ ದಿನ ಬರ್ತಾರೆ, ಅವರು ಕೂಡ ಬಹಳ ಚಂದ ಹೇಳ್ತಾರೆ ಅದರ ಬಗ್ಗೆ, ನಿಮಗೆಲ್ಲ ವಿಶ್ಲೇಷಣೆಯನ್ನು ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ನಾಲ್ಕು ಮಾತುಗಳನ್ನು ಗುರು ಚರಣಾರವಿಂದದಲ್ಲಿ ಅರ್ಪಿಸಿ ಮುಗಿಸ್ತೀನಿ. ಹರ ಓಂ ತತ್ಸತ್ ಪರಬ್ರಹ್ಮನೇ ನಮಃ.